ಆ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಸ್ನೇಹಿತರೆ, ಏನಿಲ್ಲ ಸ್ನೇಹಿತರೆ, ಈ ವಿಡಿಯೋ ಮಾಡೋದು ಒಂದೇ ಕಾರಣನೇ. ಸೊ ನಾಳೆಗೆ ಜೆ ಡಿ ಎಸ್ ಪಕ್ಷ ಇಪ್ಪತ್ತೈದು ವರ್ಷ ಆಗ್ತದೆ ಸ್ನೇಹಿತರೆ. ದೇವೇಗೌಡ ಅಪ್ಪಾಜಿಯವರು ಎಷ್ಟು ಕಷ್ಟದಿಂದ ಬಂದು, ಒಂದು ರೈತರ ಕುಟುಂಬದಿಂದ ಬಂದು, ಸೊ ನಾಳೆಗೆ ಪಕ್ಷ ಕಟ್ಟಿ ಸಂಘಟನೆ ಮಾಡಿ, ಸೊ ಪ್ರಧಾನಮಂತ್ರಿಯಾಗಿ, ರಾಜ್ಯಕ್ಕೆ ಮುಖ್ಯಮಂತ್ರಿಯಾಗಿ, ಸೊ ನಾಳೆಗೆ ಇಪ್ಪತ್ತೈದು ವರ್ಷ ಆಗ್ತದೆ ಸ್ನೇಹಿತರೆ. ಸೊ ಎಲ್ಲರೂ ತಾಲೂಕಿಂದ ಇಡೀ ರಾಜ್ಯದ ಎಲ್ಲ ಜಿಲ್ಲೆಗಳಿಂದನೂ ಆಗಮಿಸ್ತಾ ಇದ್ದಾರೆ. ತಾವು ಬಾಗೇಪಲ್ಲಿ ವಿಧಾನಸಭಾ ಕ್ಷೇತ್ರ ಆಗಿರುವ ತಾಲೂಕು ಅಧ್ಯಕ್ಷರಾಗಲಿ, ಸೊ ಎಲ್ಲರೂ ಆಗಮಿಸಬೇಕು ಅಂತ ನನ್ನ ವಿನಂತಿ. ಗುಡಿಬಂಡೆ ಆಗಲಿ ವಿನಂತಿ ಕೋರ್ಕೊತಾ ಇದ್ದೀನಿ. ದಯಮಾಡಿ ಬನ್ನಿ, ಈ ಬೆಳ್ಳಿ ಹಬ್ಬನ ಆಚರಿಸೋಣ, ಯಶಸ್ವಿಗೊಳಿಸೋಣ ಸ್ನೇಹಿತರೆ. ಯಾಕಂತ ಈ ವಿಷಯ ಹೇಳ್ತಾ ಇದ್ದೇನೆ ಅಂದರೆ, ದೇವೇಗೌಡರು ಈ ರಾಜ್ಯದಲ್ಲಿ ಮುಖ್ಯಮಂತ್ರಿ ಆದಾಗ, ದೇಶದಲ್ಲಿ ಪ್ರಧಾನಮಂತ್ರಿ ಆದಾಗ, ಸೊ ಏನೇನು ಕೊಡುಗೆ ಕೊಟ್ಟಿದ್ದಾರೋ, ಏನೇನು ಕೆಲಸ ಮಾಡಿದ್ದಾರೋ ಅಂತ ಅಂದ್ಬಿಟ್ಟು ನಾವು ಕಣ್ಣು ಮುಂದೆ ಆ ನೋಡ್ಬೋದು ಸ್ನೇಹಿತರಲ್ಲಿ. ಸುಮ್ಮನೆ ನಾವು ಬಾಯಿ ಮಾತಿಗೆ ಏ ದೇವೇಗೌಡರು ಏನು ಮಾಡಿಲ್ಲ ರೀ, ಅದು ಮಾಡಿಲ್ಲ, ಇದು ಮಾಡಿಲ್ಲ ಅಂತ ನಾವು ಸುಳ್ಳು ಹೇಳೋಕ್ಕಾಗಲ್ಲ. ದಯಮಾಡಿ ಬಂದು ಸೊ ನೋಡ್ಬೋದು, ನೀವು ನೋಡ್ಬೋದು. ದೇವೇಗೌಡರ ಅಪ್ಪಾಜಿ ಅವರು ಅವ ಆ ಕಾಲದಿಂದ ಬಂದು ಪಕ್ಷ ಕಟ್ಟಿ ಈ ದೇಶ ಪ್ರಧಾನಮಂತ್ರಿಯಾಗಿ, ಮುಖ್ಯಮಂತ್ರಿಯಾಗಿ ಏನು ಕೆ ಕೊಡುಗೆ ಕೊಟ್ಟಿದ್ದಾರೆ ರಾಜ್ಯಕ್ಕೆ, ಈ ದೇಶಕ್ಕೆ ಅಂತ ಅಂದ್ಬಿಟ್ಟು ನಾವು ಕಣ್ಣು ಮುಂದೆ ನೋಡ್ಬೋದು ಸ್ನೇಹಿತರಲ್ಲಿ. ತಪ್ಪದೇ ಯಾರು ಮಿಸ್ ಮಾಡಿದ್ರೆ ಬಂದು ಈ ಬೆಳ್ಳಿ ಹಬ್ಬನ ಯಶಸ್ವಿಗೊಳಿಸ್ಬೇಕಂತ ನನ್ನ ವಿನಂತಿ ಸ್ನೇಹಿತರೆ. ನಾವು ದೇವೇಗೌಡರು ಅಪ್ಪಾಜಿ ಅವರ ಅಭಿಮಾನಿಯಾಗಿ ನಾನು ಮನವಿ ಮಾಡ್ಕೊತಾ ಇದ್ದೀನಿ ಸ್ನೇಹಿತರೆ. ಜೈ ಜೆ ಡಿ ಎಸ್, ಜೈ ಕುಮಾರಣ್ಣ.